ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಯುಗಾದಿ ಹಬ್ಬ, ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಹೊಸ ವರ್ಷ ಆರಂಭ, ಹೊಸ ವರ್ಷದ ಮೊದಲೇ ಹಬ್ಬ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೇಲಿ ನಾವು ಯಾವ ಥರ ಸಿಂಪಲ್ಲಾಗಿ ಹಬ್ಬ ಆಚರಿಸ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬೇವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ಸಹ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೋತೀನಿ ವಿಡಿಯೋದಲ್ಲಿ. ಪ್ಲೀಸ್ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತೀರಿ, ಹಬ್ಬ ಹೇಗೆಲ್ಲ ಆಚರಿಸ್ತೀವಿ ಅಂತ. ಸಿಂಪಲ್ಲಾಗಿ ಮಾಡ್ತೀವಿ, ಏನೂ ಅಷ್ಟೊಂದು ಜೋರಾಗಿಲ್ಲ. ಸೊ ಇವತ್ತಿನ ದಿನ ಯಾವ ಥರ ಇರುತ್ತೆ ವ್ಲಾಗ್ ಅನ್ನೋದನ್ನು ನೋಡೋಣ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆನೇ ನಾನು ಹೊರಗಡೆ ಎಲ್ಲ ಅಂಗಳ ಕಸ ಮತ್ತು ಕಾಂಪೌಂಡ್ ಒಳಗಡೆ ಮತ್ತು ಮನೆಯೆಲ್ಲ ಕಸ ಹುಡ್ಗಿ ನೀರು ಹೊಡೆದು ರಂಗೋಲಿ ಹಾಕಿದ್ದೆ ಹಬ್ಬ ಅಂದ್ಬಿಟ್ಟು. ದಿನ ಹಾಕ್ತಿಲ್ಲ ನನಗೆ, ನೀರು ರಂಗೋಲಿ ಅದು ಎಲ್ಲ ಬಿಡೋಕ್ಕಾಗ್ತಿಲ್ಲ. ಹಾಗಾಗಿ ಇವತ್ತು ಹಬ್ಬ ಅಂತ ಮಾಡಿದ್ದೆ. ಹೊರಗಡೆ ಈ ಥರ ಎಲ್ಲ ಇದೆ ನಮ್ಮ ಮನೆ ಮುಂದ್ಗಡೆ. ಇನ್ನು ಈ ಕಡೆ ಒಳಗಡೆ ಎಲ್ಲ ಆದಮೇಲೆ ಕೆಲಸ, ಟೀಗಿಟ್ಟಿದ್ದೆ, ಟೀ ಎಲ್ಲ ಕುಡಿದು ನಂತರ ಮುಂದಿನ ಕೆಲಸ ಅಂತ ಅಂದ್ಬಿಟ್ಟು ಈ ಕಡೆ ನನ್ನ ಮಗ ಎದ್ದು ಟಿವಿ ನೋಡ್ತಾ ಕೂತಿದ್ದ. ಇನ್ನು ಟೀ ಎಲ್ಲ ಕುಡಿದು ಟಿಫಿನ್ಗೆ ಅಂತ ಚಪಾತಿ ಪಲ್ಯ ಮಾಡಿದ್ದೆ. ಆಮೇಲೆ ಇವನಿಗೆ ತಲೆಗೆ ಮೈಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ದೆ. ಹಬ್ಬ ಅಂತ ಅಂದ್ಬಿಟ್ಟು ಬೇಗ ಸ್ನಾನ ಮಾಡಿಸ್ದೆ, ಇಲ್ಲ ಅಂದರೆ ಡೈಲಿ ಅವ್ನು ಮಲಗುವಾಗ ಸ್ನಾನ ಮಾಡಿಸ್ತೀನಿ. ಇನ್ನು ಇವನ್ನ ಕರ್ಕೊಂಡು ನನ್ನ ಹಸ್ಬೆಂಡು ಹೊರಗಡೆ ಹೋದರು. ಬೇವು ಮಾಡಲಿಕ್ಕೆ ಸ್ವಲ್ಪ ಬೇವಿನ ಹೆಚ್ಚ, ಹಣ್ಣು ಅವೆಲ್ಲ ಬೇಕಿತ್ತು, ಹಾಗಾಗಿ ಕರ್ಕೊಂಡು ಹೋಗಿದ್ದರು. ನಾನು ಅವ್ರು ಬರೋಷ್ಟರಲ್ಲಿ ಅವು ಸ್ನಾನ ಅದೆಲ್ಲ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡಿದೆ. ಹೂವೆಲ್ಲ ಹರ್ಕೊಂಬಂದು ಹೊರಗಡೆ ಎಕ್ಕಿ ಹೂವು ಎಷ್ಟು ಅದನ್ನೇ ಹರ್ಕೊಂಬಂದೆ. ದೀಪ ಹಚ್ಚಿ ಇನ್ನು ಬೇವು ಮಾಡಿ ಬೇವಿನ ಎಡೆಗಿಟ್ಟು ಪೂಜೆನ ಕಂಪ್ಲೀಟ್ ಮಾಡಬೇಕು. ಇನ್ನು ಬೇವು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸಿಂಪಲ್ಲಾಗಿ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ. ಮೊದಲಿಗೆ ಕಲ್ಲಂಗಡಿ, ಸೇಬು, ದ್ರಾಕ್ಷಿ ಮತ್ತು ಖರ್ಜೂರ ಇವೆಲ್ಲನೂ ಸಣ್ಣದಾಗಿ ಹೆಚ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೋಬೇಕು. ಅದೆಲ್ಲ ಆದಮೇಲೆ ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಈ ಕಡೆ ನಮ್ಮ ಸೈಡೆಲ್ಲ ಬೇವಿನ ಹೆಚ್ಚು ಅಂದರೆ ಕೊಡ್ತಾರೆ, ಅದೆಲ್ಲನೂ ಮಿಕ್ಸ್ ಇರುತ್ತೆ, ಅದು ಮಿಕ್ಸಿ ಹಾಕ್ಕೋಬೇಕು. ಮತ್ತು ಪುಟಾಣಿ ಪುಡಿ, ಆಮೇಲೆ ಕೊಬ್ಬರಿ ತುರಿ ಹಾಕ್ಕೋಬೇಕು. ಒಂದು ಪಾತ್ರೆಯಲ್ಲಿ ಎಲ್ಲನೂ ಹಾಕ್ಕೋಬೇಕು. ಅದಾದಮೇಲೆ ಮಾವಿನಕಾಯಿ ಇದು ಸ್ವಲ್ಪ ತುರ್ಕೊಂಡು ಹಾಕ್ಕೋಬೇಕು, ಅದು ಸ್ವಲ್ಪ ಚೆನ್ನಾಗಿರುತ್ತೆ. ಎಲ್ಲನೂ ಒಂದು ಪಾತ್ರೆಯಲ್ಲಿ ಹಾಕಬೇಕು. ಅದಾದಮೇಲೆ ಬೇವು ಅಲ್ವಾ, ಬೇವಿಗೆ ಕಹಿ ಇರಬೇಕು ಅಲ್ವಾ, ಸ್ವಲ್ಪ ಬರೀ ಸ್ವೀಟ್ ಇದ್ದರೆ ಹೇಗೆ, ಬೇವಿನ ಹೂವು ಸ್ವಲ್ಪ ಹಾಕ್ಕೋಬೇಕು. ಅದೆಲ್ಲ ಹಾಕ್ಕೊಂಡು ನಿಮಗೆ ಸಕ್ಕರೆ ಬೇಕಿದ್ದರೆ ಸಕ್ಕರೆ, ಬೆಲ್ಲ ಬೇಕಿದ್ದರೆ ಬೆಲ್ಲ. ನಾನು ಸಕ್ಕರೆನಿಗೆ ಇಷ್ಟ ಆಗಿತ್ತು, ಹಾಗಾಗಿ ಸಕ್ಕರೆ ಹಾಕಿದೆ ಒಂದು ಬಟ್ಲದಷ್ಟು. ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಅದಾದಮೇಲೆ ಹುಣಸೆ ಹುಳಿ ಹಾಕ್ಕೋಬೇಕು, ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ಮೇಯ್ನಾಗಿ ನೀರು ಫ್ರಿಜ್ಜಲ್ಲಿ ಮೊದಲೇ ಐಸ್ ಮಾಡಿಟ್ಕೊಂಡಿರಬೇಕು ಹಿಂದಿನ ದಿನ. ಅಂದರೆ ಬೇವು ತುಂಬ ಚೆನ್ನಾಗಿ ತಣ್ಣಗಾಗಿ ಇರುತ್ತೆ. ಅದನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ತಣ್ಣದಾಗಿ ಬೇವು ರೆಡಿ ಆಗುತ್ತೆ. ಇಷ್ಟೇ ನೋಡಿ, ಬೇವು ಸಿಂಪಲ್ಲಾಗಿ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ನಾನು ಮಾಡಿದೆ. ಅದೆಲ್ಲ ಆದಮೇಲೆ ಮತ್ತು ಈ ಕಡೆ ಪೂಜೆ ಕಂಪ್ಲೀಟ್ ಮಾಡಬೇಕಾಗಿತ್ತಲ್ವ, ಸೊ ಅದಕ್ಕೋಸ್ಕರ ಬೇವನ್ನ ನೈವೇದ್ಯಕ್ಕೆ ಇಟ್ಟು ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಪೂಜೆನ ಕಂಪ್ಲೀಟಾಗಿ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ಬೇವು ಮಾಡಿದ್ವಿ ಅಲ್ವಾ, ಸೊ ಬೇವು ಬೆಲ್ಲ ಎರಡು ತಿಂದು ಜೀವನದಲ್ಲಿ ಕಷ್ಟ ಸುಖನೂ ನಾವು ಸಮವಾಗಿ ತಗೊಂಡು ಬಾಳ್ವೆ ಮಾಡಬೇಕು ಅಂತ ಹೇಳ್ತಾ, ಫೈನಲಾಗಿ ಹೊಸ ಬಟ್ಟೆ ಅಂದರೆ ಹೊಸ ಸ್ಯಾರಿ ಎಲ್ಲ ಹಾಕ್ಕೊಂಡು ಫೋಟೋ ತಕ್ಕೊಂಡು ವೀಡಿಯೋ ತಕ್ಕೊಂಡು ಹಬ್ಬನ ಕಂಪ್ಲೀಟಾಗಿ ಮಾಡಿದ್ವಿ. ನನ್ನ ಹಸ್ಬೆಂಡ್ ಅಂತೂ ಊರಿಗೆ ಹೋಗಿದ್ದರು. ಇವನು ನೋಡಿ ಯಾವ ಥರ ಕೈ ಕಟ್ಕೊಂಡು ಪೋಸ್ ಕೊಡ್ತಿದ್ದಾನೆ. ಅವನಿಗೂ ಬಟ್ಟೆ ಹಾಕಿದ್ದೆ, ಬಟ್ ಏನು ಫೋಟೋ ವೀಡಿಯೋಸ್ ಏನೂ ತಕ್ಕೊಳಕ್ಕೆ ಬಿಡಲೇ ಇಲ್ಲ ಇವನು. ತಂದೆ ತಾನು ಇದರೊಳಗೆ ಇದ್ದ. ಇನ್ನು ಹಬ್ಬ ಎಲ್ಲ ಮುಗೀತು.
ಮಲ್ಕೊಂಡೆದ್ದ. ಆಲ್ರೆಡಿ ಟೈಮ್ 6 ಗಂಟೆ ಆಗಿ ಬಂತು. ಟಿವಿ ನೋಡ್ಕೋತ ಕೂತಿದ್ದಾನೆ. ಹೊರಗಡೆ ಫುಲ್ ಮಾಡದಂಗೆ ಆಗ್ಬಿಟ್ಟಿದೆ ಕ್ಲೈಮೇಟು. ಇಲ್ಲೇನು ಕಾಣ್ತಿಲ್ಲ, ಹೊರಗಡೆ ತೋರಿಸ್ತೀನಿ. ಫುಲ್ ಹೊರಗೆ ನೋಡಿ ಯಾವ ಥರ ಆಗ್ಬಿಟ್ಟಿದೆ ಕ್ಲೈಮೇಟ್. ಈ ಥರ ಹೊರಗೆ ಮಳೆ ಬರೋ ಥರ ಆಗಿದೆ. ಇವ್ರು ನೋಡಿದರೆ ಊರಿಗೆ ಹೋಗಿದ್ರು. ಇಬ್ಬರೇ ಮನೇಲಿದ್ದೀವಿ. ಸೊ ಬೆಳಗ್ಗೆನೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ನಿದ್ದೆ ಮಾಡಿ ಇವಾಗ ಸಾಯಂಕಾಲ ಆಯಿತು. ಇನ್ನು ಏನಾದರೂ ತಿಂದು ಟೀ ಕುಡಿಯೋಣ.
ಮುಖ ತೊಕ್ಕೊಂಡು ದೇವ್ರ ದೀಪ ಹಚ್ಚಿ ಇವಾಗ ನೋಡಿ ಟೀಗಿಟ್ಟಿದ್ದೀನಿ.
ಟೀ ಎಲ್ಲ ಕುಡಿದು ಮತ್ತೆ ಅಡುಗೆ ಏನು ಮಾಡಬೇಕಂತ ಯೋಚನೆ ಮಾಡಬೇಕು.
ಅವ್ರ ಅಪ್ಪಾಜಿ ಊರಿಂದ ಬಂದು ಮಲ್ಕೊಂಡ್ಬಿಟ್ಟಿದ್ದಾರೆ, ಸಾಕಾಗ್ಬಿಟ್ಟಿದೆ ಅವರಿಗೆ.
ಇವನಿಗೆ ಹಾಲು ಕುಡಿ ಅಂತಂದು ಕೊಟ್ಟರೆ ಆ ಬಟ್ಟಲ್ ಹಾಕೊಂಡು ಕುಡಿಯಾಕತ್ತಾನ ನೋಡ್ರಿ. ಬಟ್ಟಲ್ ಹಾಕೊಂಡು ಕುಡಿತಾರನೇ? ಹಾಂ, ಬ್ಯಾರೆ ಕಲ್ತೀಯ ನಿಂದು ಹಾಲು ಕುಡಿಯೋದು ಮತ್ತು ಹಾಕ್ಲಾ? ಸರಿ ಸರಿ, ನೀ ಹಿಂದಕ್ಕೆ ಸರಿ. ಹ್ಞೂ, ಕುಡಿ, ಚಲ್ ಬೇಡ. ಗಾದಿ ಮೇಲೆ ಕುಂತು ಎಲ್ಲ ಗಬ್ಬೆ ಬಸ್ತಿದಿ. ಗಟ್ಟಿಗೆ ಹಿಡ್ಕೊ ಅಪ್ಪು. ಏಯ್ ಗಾ ಈ ಕಡೆ ಬಡ ಬಡ ಕುಡಿ ಅದನ್ನ ಮೊದ್ಲ. ಟಿವಿ ನೋಡ್ಕೊಂತಾನೆ ಮಾಡ್ಬೇಕತ್ತಾನ ಎಲ್ಲನೂ. ಕೋತಿ ಚಲ್ ಬೇಡ, ಗಟ ಗಟ ಕುಡಿದ್ಬಿಡು. ಮಾಶ ಮಾಶ ಕಂಟಿನ್ಯೂ ಮಾಶನೇ ನೋಡ್ತಿರ್ತಾನೆ ಯಾವಾಗ ನೋಡಿದ್ರು. ಚಲ್ಲಿ ತಪ್ಪು. ಹಾಲು ಕುಡ್ದನ ಬಾಯಿ ತೊಳಿತೀನಿ ಅಂದ್ರೆ ಬ್ಯಾಡ ಅಂತ ನೋಡ್ರಿ ಇವ ಎಷ್ಟು ಅದನ್ ಕೋತಿ. ಮತ್ತೆ ಕಚ ಕಚ ಕಚ. ಒಟ್ಟು ಬಾಯಿ ತೊಳೆಯೋದು ಬೇಡ, ಒಂದೇನು ಬೇಡ, ಹಿಂಗೆ ಗಬ್ ಗಬ್ ಇರ್ತೀನಂತ ಮಗ ಓಡಾಡ್ಕೊಂಡು ಮನ್ಯಾಗ. ಹೆಂಗೆ ಓಡಾಡ್ತಾನ ನೋಡ್ ಮಗ. ಸಣ್ಣವಿದ್ದಾಗ ಅವ್ರ ಅಪ್ಪ ಒಂದು ಸಣ್ಣದೊಂದು ಬಾಟ್ಲಿ ತೊಗೊಂಬಂದಿದ್ದು ನೀರು ಕುಡಿಯಾಕತ್ತೇಳಿ. ಇವಾಗ ಅದು ಅವನಿಗೆ ಕಾಣಿಸ್ಬಿಟ್ಟೈತಿ. ಅದನ್ನ ಕಂಡಾಗಿಂದ ತೊಗೊಂಡು ಬರೀ ಅದ್ರಾಗ ನೀರು ಕುಡಿಯೋದು ಸಾಕಾಗನ ಈ ಚೇರ್ ಮೇಲೆ ಹಾಕಿ ಒಂದೆಲ್ಲ ನೀರಾಗ ಆಟ ಆಡೋದು, ಬರೀ ಇಂಥದ್ದೇ ಮಾಡ್ತಿರ್ತಾನೆ ಇವನಂತೂ ಕಿತಾಪತಿ ದಿನ. ಟಿವಿ ನೋಡೋದು ಸ್ವಲ್ಪ ಸ್ವಲ್ಪ, ಕಿತಾಪತಿ ಮಾಡೋದು ಜಾಸ್ತಿ ಒಂದು. ನೋಡಿ, ಈಗ ದೊಡ್ಡ ಬಾಟ್ಲ್ ಒಂದು ಇಟ್ಕೊಂಡು ನಾನು ಇದ್ರಾಗ ಅದು ಖಾಲಿ ಆಗನ ಅದ್ರ ಹಾಕಿ ಹಾಕೋದು ಕಲೆ ಬೀಳ್ತಾನೆ, ಬರೀ ಇದೇ ಕೆಲಸ ಒಂದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್.